ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ. ಓಕೆ, ಫಸ್ಟಿಗೆ ಒಂದು ತವಾ ಇಡಬೇಕು. ತವಾ ಕಡಾಯಿ ಏನಿಟ್ಟರು ನಡೀತದೆ. ಒನ್ ಟೀ ಸ್ಪೂನಷ್ಟು ಧನಿಯಾ ಅಥವಾ ಹವಾಜಿ ಕಾಳು ಅಂತಾರಲ್ಲ, ಅದು ಹಾಕೋಬೇಕು. ಓಕೆ, ನೆಕ್ಸ್ಟ್ ಇವಾಗ ಇದು ಬಿಸಿ ಆಗ್ತಿರ್ಬೇಕಾದ್ರೆ ನಾಲ್ಕು ಲವಂಗ ಹಾಕೋಬೇಕು. ಒಂದು, ಎರಡು, ಮೂರು, ನಾಲ್ಕು ಸಾಕಷ್ಟು. ನಾಲ್ಕು ಸಣ್ಣ ಸ್ವಲ್ಪ, ಇದು ಜಾಸ್ತಿ ಇಲ್ಲ, ಚಕ್ಕೆ ಎರಡು ಪೀಸ್ ಹಾಕಿದರೆ ಸಾಕಷ್ಟೆ. ಇದನ್ನ ಚೆನ್ನಾಗಿ ಹುರ್ಕೋಬೇಕು. ಓಕೆ, ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಎಣ್ಣೆ ಎಲ್ಲ ಹಾಕೋದೇನು ಬೇಡ, ಹಂಗೆ ಒಣದೇ ರೋಸ್ಟ್ ಮಾಡಬೇಕು. ಹಂಗೆ ಒಣದೇ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಹೊಂಬಣ್ಣ ಬರಲಿ. ಚಿಲ್ಲಿ ತೊಗೊಂಡಿದ್ದೀನಿ, ಖಾರ ನೋಡಿ ಹಾಕೋಬೇಕು, ಯಾಕಂದ್ರೆ ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರಲ್ಲ, ಹಾಗಾಗಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಬೆನೆಯೋವರೆಗೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಘಾಟಿ ಬರಲ್ಲ ಅಷ್ಟೇ ಎಣ್ಣೆ ಹಾಕೋದ್ರಿಂದ. ಎಲ್ಲ ತೊಗೊಂಡು ಹುರಿದಿರುವ ಧನಿಯಾ ಮತ್ತು ಚಕ್ಕೆ, ಲವಂಗ ಮೂರೇ, ಸ್ವಲ್ಪ ಹುರ್ಕಡ್ಲೆ ಹಾಕೋಬೇಕು. ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ನಡೀತೈತೆ. ಓಕೆ, ಒಂದು ನಿಮಿಷ ಚಲ್ತೈತೆ. ಹುರ್ಕಡ್ಲೆ ಬೇಕಂದರೆ ಹಾಕೋಬೋದು, ನಾನು ಹುರ್ಕಡ್ಲೆ ಹಾಕ್ತಾಯಿಲ್ಲ, ಇಷ್ಟೇ ಸಾಕು. ಓಕೆ, ಇದನ್ನು ಪುಡಿ ಮಾಡ್ಕೊತೀನಿ, ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನೀರೇನು ಹಾಕೋದು ಬೇಡ, ಹಾಗೆ ಒಣ ಪೌಡ್ರ್. ಈಗ ಮಸಾಲ ರೆಡಿ ಮಾಡ್ಕೊತೀನಿ. ಓಕೆ, ಟೊಮೊಟೊ ಹಾಗೂ ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ನಿಮಿಷ. ಟೊಮ್ಯಾಟೊ, ಒಣಕಾಯಿ, ಗಿಟ್ಟು ಕೊಬ್ಬರಿ ಇದೆ ಅಲ್ಲ, ಒಣಕಾಯಿ ತೊಗೊಂಡು ಹೋಗು. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಈ ಒಂದು ಬ್ರಾಹ್ಮಣ ಸಮುದಾಯದಲ್ಲಿ ತಿನ್ನಲ್ಲ ಕೆಲವೊಬ್ಬರು. ಓಕೆ, ನೆಕ್ಸ್ಟ್ ಹಸಿಕಾಯಿ ಹಾಗೂ ಶುಂಠಿ, ಇದು ಎಲ್ಲದು ರುಬ್ಕೋಬೇಕು ಮಿಕ್ಸಿ ಜಾರಿಗೆ ಹಾಕ್ಕೊಂಡು. ಇದು ರುಬ್ಕೊಳ್ಳೋಣ ಇವಾಗ. ಓಕೆ, ಒಂದು ಪಾತ್ರೆ ಇಟ್ಟು ಎಣ್ಣೆ ಕಾಯಲ್ಲಿ ಇಡಬೇಕು. ಪಾತ್ರೆಯಲ್ಲಿ ಎಣ್ಣೆ ಕಾಯಬೇಕಾದ್ರೆ ನೆಕ್ಸ್ಟ್ ಈಗ ಕಸೂರಿ ಮೇಥಿ ಇರುತ್ತಲ್ಲ, ಕಸೂರಿ ಮೇಥಿ ಹಾಕೋಬೇಕು. ಕಸೂರಿ ಮೇಥಿ ಇದೆಲ್ಲ ಸ್ವಲ್ಪ ಬೆನಿಬೇಕಾದ್ರೆ ಈಗ ಆಲ್ರೆಡಿ ಮಸಾಲ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಮಸಾಲ ಹಾಕೋಬೇಕು. ಸ್ವಲ್ಪ ಕಸೂರಿ ಮೇಥಿ ಬೆನೀಲಿ, ಸ್ವಲ್ಪ ಕಸೂರಿ ಮೇಥಿ ಘಮ ಘಮ ಅಂದರೆ ರುಬ್ಬಿರುವ ಮಸಾಲ ಏನಿದೆ ಅಲ್ಲ, ಅದು ಹಾಕ್ಕೊಂಬಿಡೋಣ. ಓಕೆ, ಇವಾಗ ಇದು ಬೆನಿಬೇಕು. ಬೆನೀಲಿ ಸ್ವಲ್ಪ ಸ್ವಲ್ಪ ಚೂರೇ ಚೂರು ಅರಿಶಿನ ಹಾಕ್ಕೊತೀನಿ. ಓಕೆ, ಚೂರು ಅರಿಶಿನ ಹಾಕೊಂಡ ನಂತರ ಚೂರು ದಪ್ಪನ ಉಪ್ಪು ಇರುತ್ತಲ್ಲ, ಅಳುಪು ಹಾಕಬಾರ್ದು, ದಪ್ಪನ ಉಪ್ಪು ಹಾಕಬೇಕು. ಖಾರದ ಪುಡಿ ಹಾಕೋದು ಬೇಡ, ಅಚ್ಚ ಖಾರದ ಪುಡಿ, ಯಾಕಂದರೆ ನಾವು ಹಸಿಮೆಣ್ಸಿನ್ಕಾಯಿನ ಬಿಸಿ ಮಾಡಿಕೊಂಡು ಹಾಕ್ಕೊಂಡಿದ್ವಿ ಮಸಾಲದೊಳಗೆ ರುಬ್ಬೇಕಾದ್ರೆ, ಟೊಮೊಟೊ ಕೊಬ್ಬರಿ ಜೊತೆ ಮಸಾಲ ರುಬ್ಬೇಕಾದ್ರೆ ಹಾಕ್ಕೊಂಡಿರೋದ್ರಿಂದ ಇವಾಗ ಹಸಿ ಖಾರ ಹಾಕೋದೇನೋ ಅದು ಸರಿ ಒಂದು ನಿಮಿಷ. ಹಚ್ಚ ಖಾರದ ಪುಡಿ ಅಥವಾ ಖಾರ ಹಾಕೋದೇನೋ ಅವಶ್ಯಕತೆ ಇಲ್ಲ. ಇದು ಸ್ವಲ್ಪ ಬೆನೆಯಾಗಿ ಬಿಡಬೇಕು. ಬೆನೀತಾ ಇದೆ ಗ್ರೇವಿ, ಬೆನೀಲಿ ಅಲ್ಲಿವರೆಗೂ ಆ ಮಸಾಲ ಎಲ್ಲ ಪುಡಿ ಮಾಡ್ಕೊಂಡಿರೋದು ಅದು ಹಾಕಬೇಕು, ಆಮೇಲೆ ಹಾಕೋಣ, ಇವಾಗ ಬೇಡ. ಇದು ಮಸಾಲ ಬೆನೀಲಿ. ಇವಾಗ ಒಂದು ದೋಸೆ ತವಾ ಬಿಸಿ ಮಾಡೋಕೆ ಇಟ್ಟಿದ್ದೆ. ದೋಸೆ ತವಾ ಬಿಸಿ ಆದಮೇಲೆ ನೆಕ್ಸ್ಟ್ ಇವಾಗ ಓಕೆ ಒಂದು ನಿಮಿಷ. ಓಕೆ, ಇವಾಗ ದೋಸೆ ಹಾಕೋಬೇಕು. ಸೆಟ್ ದೋಸೆ ಆದರೂ ಹಾಕೋಬೋದು, ಅಥವಾ ದೊಡ್ಡದು ಸುಮ್ಮನೆ ನಾರ್ಮಲ್ ದೋಸೆ ಆದರೂ ಹಾಕೋಬೋದು, ಅಥವಾ ಮಸಾಲೆ ದೋಸೆ ಥರ ಆದರೂ ಹಾಕೋಬೋದು. ಓಕೆ, ಒಂದು ಸ್ವಲ್ಪ ಬೆನ್ನಿಲಿ ಎರಡು ಸೈಡ್ ಎಣ್ಣೆ ಹಚ್ಚಬೇಕು ಇದಕ್ಕೆ. ಎಲ್ಲದಕ್ಕೂ ಎಣ್ಣೆ ಹಚ್ಚಬೇಕು ದೋಸೆಗೆ. ದೋಸೆಗೆ ಎಣ್ಣೆ ಹಚ್ಚಿ ಎರಡು ಸೈಡ್ ಚೆನ್ನಾಗಿ ಬೆನ್ಸ್ಕೋಬೇಕು. ಸೆಟ್ ದೋಸೆ ಆದರೂ ಹಾಕೋಬೋದು, ಅಥವಾ ದೊಡ್ಡ ದೋಸೆ ಇರುತ್ತಲ್ಲ ಆ ಥರನಾದರೂ ಹಾಕೋಬೋದು. ಓಕೆ, ದೋಸೆ ಎರಡು ಸೈಡ್ ಚೆನ್ನಾಗಿ ಬೆನ್ನಿಲಿ, ಆ ಸೈಡ್ ಈ ಸೈಡ್ ಎಷ್ಟು ಚೆನ್ನಾಗಿ ಬೆಂದಮೇಲೆ ನೆಕ್ಸ್ಟ್ ರೆಡಿ, ಗ್ರೇವಿ ರೆಡಿ ಆಗಿದೆ. ಓಕೆ, ರೈಟ್, ಗ್ರೇವಿ ಹಾಕ್ಕೊಂಡು ಗ್ರೇವಿ ರೆಡಿ. ಕ್ರಿಸ್ಪಿ ದೋಸೆ ಹಾಗೂ green colour gravy, wow super combination. ಈ ಗ್ರೇವಿ ಇದೆಯಲ್ಲ, ಅನ್ನ, ಚಪಾತಿ, ರೊಟ್ಟಿ, ಮುದ್ದೆ ಎಲ್ಲದಕ್ಕೂ ಬರುತ್ತೆ. ಓಕೆ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಒಂದು ನಾನ್ ವೆಜ್ ತಿನ್ಲಾರ್ದರೆಲ್ಲ ಗ್ರೇವಿ ಹೆಂಗಿರುತ್ತೆ ಅನ್ನೋದು, ನಾನ್ ವೆಜ್ ತಿನ್ಲಾರ್ದವ್ರು ಕೂಡ ತಿನ್ಬೋದಾದಂಥ ಗ್ರೇವಿ ಇದು. ಓಕೆ, ಬ್ರಾಹ್ಮಿಣ್ಸ್ ಅವ್ರು ಕೂಡ ತಿನ್ಬೋದು ಈ ಥರ ಗ್ರೇವಿ ಮಾಡಿಕೊಂಡು. ಚಪಾತಿ, ದೋಸೆ, ಅನ್ನ, ರೊಟ್ಟಿ ಎಲ್ಲದಕ್ಕೂ ಬರುತ್ತೆ, ಮುದ್ದೆಗೂ ಬರುತ್ತೆ ಗ್ರೇವಿ. ಹುರಿದು ಪುಡಿ ಮಾಡಿರೋ ಮಸಾಲ ಹಾಕ್ಕೋಬೇಕು. ಓಕೆ, ಹುರಿದು ಪುಡಿ ಮಾಡಿರೋ ಮಸಾಲ ಹಾಕ್ಕೊಂಡು ಒಂದು ನಿಮಿಷ ಅಷ್ಟೇ ಬೇಯ್ತಾ ಇಲ್ಲ. ಇದು ಹಾಕಿ ಗ್ಯಾಸ್ ಆಫ್ ಮಾಡಿದರೂ ನಡೀತದೆ, ಬಿಸಿ ಇರಬೇಕಾದ್ರೆ. ಓಕೆ.